ಎಲ್ಲರಿಗೂ ನಮಸ್ಕಾರ. ಇಂದು ನಾವು ಕೇಳಲಿರುವುದು ಹಜರತ್ ಸೈಯದ್ ಸುಲೇಮಾನ್ ಬಾದ್ಶಾ ಅಂದರೆ ದೂದ್ನಾನ ಎಂದೇ ಪ್ರಸಿದ್ಧರಾದ ಮಹಾನ್ ಸೂಫಿ ಸಂತನ ಚರಿತ್ರೆ. ಹಜರತ್ ಸುಲೇಮಾನ್ ಬಾದ್ಶಾ ಅವರ ಜನನ ಕ್ರಿಸ್ತಶಕ 1508ರಲ್ಲಿ ಕುರೈಶ್ ವಂಶದ ಪವಿತ್ರ ಕುಟುಂಬದಲ್ಲಿ ಆಯಿತು. ಬಾಲ್ಯದಿಂದಲೇ ಅವರು ಆಧ್ಯಾತ್ಮಿಕ ಸಾಧನೆಗೆ ಒಲವು ತೋರಿದರು. ಕೇವಲ 4 ವರ್ಷದವರೆಗೂ ಬಂದಾಗಲೇ ಸುಫಿ ಸಂತ ಶಾ ಮಾರೂಫ್ ಖುಷಾಬಿ ಅವರು ಇವರಲ್ಲಿ ಭವಿಷ್ಯದ ಜ್ಯೋತಿ ಕಾಣಿಸಿ ಅವರ ಹಣೆವನ್ನು ಚುಂಬಿಸಿ ಆಶೀರ್ವದಿಸಿದರು. ಸುಲೇಮಾನ್ ಬಾದ್ಶಾ ಅವರು ಖಾದಿರಿಯಾ ಪಂಥದಲ್ಲಿ ತೀವ್ರವಾಗಿ ತಪಸ್ಸು ಮಾಡಿ ಜನರಿಗೆ ದಾನಶೀಲತೆ, ಕರುಣೆ, ಸಹಾನುಭೂತಿ ಮತ್ತು ಪ್ರೇಮದ ಪಾಠ ಕಲಿಸಿದರು. ಇವರ ಶಿಷ್ಯರಲ್ಲಿ ಮೊಹಮ್ಮದ್ ಖಾದಿರಿ ಅತ್ಯಂತ ಪ್ರಸಿದ್ಧರಾಗಿದ್ದು, ಮುಂದೆ ಖಾದಿರಿಯಾ ನೌಶಾಹಿಯಾ ಪಂಥವನ್ನು ಸ್ಥಾಪಿಸಿದರು. ದಾನಶೀಲತೆಗಾಗಿ ಜನರು ಇವರನ್ನು ಸಖಿ ಬಾದ್ಶಾ ಎಂದು ಕರೆಯುತ್ತಿದ್ದರು. ಅವರ ಜೀವನದಲ್ಲಿ ಹಾಲಿನ ಮಹತ್ವದಿಂದ ಭಕ್ತರು ಅವರನ್ನು ಪ್ರೀತಿಪೂರ್ವಕವಾಗಿ ದೂದ್ನಾನ ಎಂದು ಕರೆಯಲು ಪ್ರಾರಂಭಿಸಿದರು. ಇವರ ಜೀವನದ ಕೊನೆಯ ದಿನಗಳಲ್ಲಿ ಪಾಕಿಸ್ತಾನದ ಪುರಾನಾ ಭಲ್ವಾಲ್ ಎಂಬ ಸ್ಥಳದಲ್ಲಿ ನೆಲೆಸಿದರು. ಕ್ರಿಸ್ತಶಕ 1604ರಲ್ಲಿ ರಾಮ್ಜಾನ್ ತಿಂಗಳ 27ನೇ ರಾತ್ರಿ ಅವರು ಅಲ್ಲಿಯೇ ಪರಮಪದ ಪಡೆದರು. ಇಂದಿಗೂ ಪುರಾನಾ ಭಲ್ವಾಲ್ ದರ್ಗಾದಲ್ಲಿ ಅವರ ಸಮಾಧಿಯನ್ನು ದರ್ಶನ ಮಾಡಲು ಲಕ್ಷಾಂತರ ಮಂದಿ ಬರುತ್ತಾರೆ. ಅದೇ ಸಮಯದಲ್ಲಿ ಕರ್ನಾಟಕದ ಲಕ್ಷ್ಮೇಶ್ವರ ಪಟ್ಟಣದಲ್ಲಿಯೂ ದೂದ್ನಾನಾ ವಳ್ಳಿ ಅಥವಾ ಸುಲೇಮಾನ್ ಬಾದ್ಶಾ ಖಾದ್ರಿ ಬಾಬಾ ದರ್ಗಾ ಪ್ರಸಿದ್ಧವಾಗಿದೆ. ಇಲ್ಲಿ ಭಕ್ತರು ಹಾಲು ತಂದು ದೂದ್ನಾನ ಅವರಿಗೆ ಅರ್ಪಣೆ ಮಾಡಿ ತಮ್ಮ ಮನಸ್ಸಿನ ಪ್ರಾರ್ಥನೆಗಳನ್ನು ಸಲ್ಲಿಸುತ್ತಾರೆ. ಲಕ್ಷ್ಮೇಶ್ವರ ದರ್ಗಾ ಜನರಿಗೆ ವಿಶ್ವಾಸ, ಏಕತೆ ಮತ್ತು ಮಾನವೀಯತೆಯ ಸಂಕೇತವಾಗಿದೆ. ಹಜರತ್ ಸೈಯದ್ ಸುಲೇಮಾನ್ ಬಾದ್ಶಾ ಅವರ ಚರಿತ್ರೆ ನಮಗೆ ಹೇಳುವುದು ಒಂದೇ ಸತ್ಯ: ಮಾನವತೆ, ಪ್ರೀತಿ, ಕರುಣೆ ಮತ್ತು ದಾನಶೀಲತೆ ಯಾವಾಗಲೂ ಧರ್ಮಕ್ಕಿಂತ ಮೇಲು. ಅವರ ಸಂದೇಶ ಇಂದಿಗೂ ನಮ್ಮೆಲ್ಲರ ಬದುಕಿಗೆ ದಾರಿ ತೋರಿಸುತ್ತಿದೆ.
ಮಿಂಚಿನ ವೇಗದಲ್ಲಿ ಬನ್ನಿ, ಇಲ್ಲಿ ಕಥೆಗಳಿವೆ. ಸತ್ಯ, ಪ್ರೇರಣೆ, ಮನರಂಜನೆ ಎಲ್ಲವೂ ಒಂದೇ ಜಾಗದಲ್ಲಿ. ಇದು ಮಿಂಚಿನ ಓಟ, ಕೇವಲ ಚಾನೆಲ್ ಅಲ್ಲ, ಇದು ನಿಮ್ಮ ಕನಸುಗಳ ಓಟ. ಈಗಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಜೋಶ್ ಜರ್ನಿಗ ಭಾಗವಾಗಿರಿ.